ನಮಸ್ಕಾರ ಎಲ್ಲರಿಗೂ, welcome back to Thrupthi Devadiga vlogs. ಇವತ್ತು ನಾನು ನಿಮಗೆ ನಮ್ಮದು ಕರಾವಳಿ ಭಾಗದಲ್ಲಿ ಮಾಡುವಂತಹ ಆ, ತಿಂಡಿಯನ್ನು ಹೇಳ್ತೇನೆ. ಇದು ಮಳೆಗಾಲದಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಆಟಿ ತಿಂಗಳು ಬಂತಂತ ಹೇಳಿದರೆ ನಮ್ಮದಿಲ್ಲಿ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಈ ಪತ್ರೊಡ್ಡೆಯನ್ನು ಮಾಡ್ತಾರೆ. ಈ ಪತ್ರೊಡ್ಡೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೇನೆ. ಮುಂಚಿನ ದಿವಸ ರಾತ್ರಿ ಉಂಟಲ್ಲ, ಮೂರು ಪಾವಿನಷ್ಟು ಕುಚಲಕ್ಕಿ ಮತ್ತು ಒಂದು ಪಾವಿನಷ್ಟು ಬೆಳ್ತಿಗೆ ಅಕ್ಕಿಯನ್ನು ನೆನೆಸಿಡಬೇಕು full night. Next day morning ಅದು ನೆಂದಿರ್ತದೆ ನೋಡಿ. ಇದಕ್ಕೆ ನಾನಿಲ್ಲಿ ತಗತೆ ಸೊಪ್ಪು ಮತ್ತು ಕೆಸುವಿನ ಎಲೆ ತಗೊಂಡಿದ್ದೇವೆ. ಇದನ್ನು ಚೆನ್ನಾಗಿ ಕಟ್ ಮಾಡಬೇಕು, ತೊಳೆದು ತೊಳೆದು ಕಟ್ ಮಾಡಬೇಕು ನೋಡಿ. ಕಟ್ ಮಾಡಿ ಆದಮೇಲೆ ಈ ಥರ ಬಂದಿದೆ. ಸಣ್ಣ ಸಣ್ಣಾಗಿ ಕಟ್ ಮಾಡಬೇಕು. ಈಗ ಕಡಿವಾಗ ಮಸಾಲೆ ಒಂದು ಹಾಕ್ಲಿಕ್ಕುಂಟು. ಇಲ್ಲಿ ನಾವು ಉದ್ದ ಮೆಣಸು ಏಳು ತಗೊಂಡಿದ್ದೇವೆ, ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸಿಯಲ್ಲಿ ಹಾಕಬೇಕು. ಗ್ರೈಂಡ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಇದು ಈ ಥರ ಬಂದಿದೆ ಗ್ರೈಂಡ್ ಆದಮೇಲೆ ನೋಡಿ. ಆಮೇಲೆ ಈ ಹಿಟ್ಟಿಗೆ ಉಂಟಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದ ಆ ಸೊಪ್ಪನ್ನೆಲ್ಲ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ತಗತೆ ಸೊಪ್ಪು ಉಂಟಲ್ಲ, ಅದರದ್ದು ನಾವು ಪಲ್ಯ ಕೂಡ ಮಾಡ್ತೇವೆ. ಹಲಸಿನ ಹಣ್ಣಿನ ಬೀಜ ಉಂಟಲ್ಲ, ಅದೆಲ್ಲ ಹಾಕಿ ಅದರದ್ದು ಪಲ್ಯ ಕೂಡ ಮಾಡ್ತೇವೆ. ಚೆಂದ ಆಗ್ತದೆ ತಿನ್ನಲಿಕ್ಕೆ. ಇಲ್ಲಿ ಇದು ಮಳೆಗಾಲದಲ್ಲಿ ಜಾಸ್ತಿ ಆಗ್ತದೆ ಈ ಸೊಪ್ಪೆಲ್ಲ ಈ ಸೈಡೆಲ್ಲ ನೋಡಿ. ಒಂದು ಪಾತ್ರೆಗೆ ನೀರು ಹಾಕಿದ್ದೇವೆ ಇಲ್ಲಿ, ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇವೆ. ಇದು ಬಿಸಿ ಆಗ್ತಾ ಬಂದಿದೆ. ಇಲ್ಲಿ ಸಾಗೋಣಿ ಎಲೆ ಅಂತ ತಗೊಂಡಿದ್ದೇನೆ, ತೆಕ್ಕಿದ್ದೇನೆ ಅಂತ ಹೇಳಿ ತುಳುವಲ್ಲಿ. ಈ ಸಾಗೋಣಿ ಎಲೆಗೆ ಆ ಹಿಟ್ಟನ್ನು ಹಾಕಿ ಈ ಥರ ಫೋಲ್ಡ್ ಮಾಡಿ ಇಡಬೇಕು ಆ ಪಾತ್ರೆಯಲ್ಲಿ. ಸ್ಟೀಮ್ ಆಗಬೇಕದು, ಸ್ಟೀಮ್ ಮಾಡಲಿಕ್ಕೆ ಇಡುವ.
ಎಲ್ಲ ಮೋನೆ ಪಾಡು.
ಹಾಗೆಯೇ ಎಲ್ಲ ಇದಕ್ಕೆ ಎಲೆಗೆ ಹಾಕಿ ಅದರಲ್ಲಿ ಇಡಬೇಕು, ಸ್ಟೀಮ್ ಆಗಲಿಕ್ಕೆ ಬಿಡುವ. ಈಗ ಇದಕ್ಕೆ ಪದಾರ್ಥ ಬೇಕಲ್ಲ, ಅದಕ್ಕೆ ನಾವಿಲ್ಲಿ ಮೂರು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ಎರಡು ಟೇಬಲ್ ಸ್ಪೂನ್ ಜೀರಿಗೆ, ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಇಂಗು ತಕ್ಕೊಳ್ಬೇಕು, ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಇಡೀ ನೀರುಳ್ಳಿ ತಕ್ಕೊಂಡಿದ್ದೇವೆ, ಆರು ಉದ್ದ ಮೆಣಸು, ಏಳು ಗಿಡ್ಡ ಮೆಣಸು ತಕ್ಕೊಳ್ಬೇಕು. ಆಮೇಲೆ ಒಂದು ಬಾಣಲೆಗೆ ಎಣ್ಣೆ ಹಾಕಬೇಕು. ಅದಕ್ಕೆ ತೆಕ್ಕೊಂಡಿಟ್ಟಂತಹ ಉದ್ದ ಮೆಣಸು ಗಿಡ್ಡ ಮೆಣಸೆಲ್ಲ ಹಾಕಿ ಕರಿಬೇವಿನೆಲೆಲ್ಲ ಹಾಕಬೇಕು. ಮತ್ತು ತೆಕ್ಕೊಂಡಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಚೆನ್ನಾಗಿ ಕಾಯಬೇಕಿದು.
ಆಮೇಲೆ ಒಂದು ಇಡೀ ತೆಂಗಿನಕಾಯಿ ತುರಿ ತಗೊಂಡಿದ್ದೇವೆ, ಅದಕ್ಕೆ ಹಾಕಬೇಕು. ಸ್ವಲ್ಪ ಹುಳಿ ಕೂಡ ಹಾಕಬೇಕು. ಅರಸಿನ ಹಾಕಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಆಗಿದೆ. ಈಗ ಇದು ಬೆಂದಿದೆ ನೋಡಿ, ನಾವು ಬೆ ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ವಲ್ಲ, ಅದು ಬೆಂದಿದೆ. ಈ ಥರ ಕಟ್ ಮಾಡಬೇಕದು. ಬಿಸಿ ಬಿಸಿ ಉಂಟು ನೋಡಿ. ಆಮೇಲೆ ಇದು ಮಸಾಲೆ ಆಗಿದಲ್ಲ, ಪದಾರ್ಥ ಮಾಡಿದ್ದೇವಲ್ಲ, ಅದು ನೋಡಿ ಒಂದು ಬನಲೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕೈಯಲ್ಲಿ ಆಡಿಸ್ಬೇಕು ಇದ್ರದ್ದು. ಆಮೇಲೆ ಸ್ವಲ್ಪ ನೀರುಳ್ಳಿ ಹಾಕಬೇಕು ಅದಕ್ಕೆ. ಇಲ್ಲಿ ವಿಶೇಷ ಅಂತ ಹೇಳಿದರೆ ನಾವಿಲ್ಲಿ ಬೊಲ್ಲು ಕಲ್ಲು, ಕನ್ನಡದಲ್ಲಿ ಬಿಳಿ ಕಲ್ಲು ಅಂತ ಹೇಳ್ತೇವೆ, ನಾವು ಒಲೆಗೆ ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ. ಅದು ಕೆಂಪಾದ ನಂತರ ಒಂದು ಸೌಟಿಗೆ ಎಣ್ಣೆ ಮತ್ತು ಬೆಳ್ಳುಳ್ಳಿ ಹಾಕಿ ಕಲ್ಲನ್ನು ಹಾಕಿ ಒಗ್ಗರಣೆ ಕೊಡಬೇಕು. ಅದು ಒಗ್ಗರಣೆದ್ದು ಪರಿಮಳವೇ ಬೇರೆ, ಚೆಂದಾಗಿರ್ತದೆ ಸ್ಮೆಲ್ ಅದರದ್ದು. ಇದು ನಮ್ಮದು ಬಾಣಂತಿಯರಿಗೆ ಪಲಾದೆ ಮಾಡ್ತಾರೆ, ಆ ಟೈಮಿಗೆ ಸಹ ಇದರದ್ದು ಒಗ್ಗರಣೆ ಕೊಡ್ತಾರೆ. ನೆಕ್ಸ್ಟ್ ಕುದಿ ಬಂದಿದೆ, ಆ ಕಟ್ ಮಾಡಿಟ್ಟ ಪತ್ರೊಡೆಯನ್ನು ಹಾಕುವ ಇದಕ್ಕೆ. ನಂದು ವಿಡಿಯೋ ಲೈಕ್ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಆಯಿತಾ, ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಈ ಥರ ಬಂದಿದೆ ನೋಡಿ. Thank you.